ನಮಸ್ಕಾರ ಎಲ್ಲ ಮಾಧ್ಯಮದವ್ರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ಶ್ರೀ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ಅಂದರೆ ಡಿಸೆಂಬರ್ 1ನೇ ತಾರೀಕು ಭಾನುವಾರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ಅದ್ಧೂರಿಯಾದಂಥ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ವರ್ಷ ಬಹಳ ವಿಶೇಷತೆ ಏನಪ್ಪಾ ಅಂತಂದರೆ, ಕೇರಳದಿಂದ ಬರುವಂಥ ಒಂದು ತಂಡ ವಿಶೇಷವಾದಂಥ ದೀಪೋತ್ಸವವನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಸರಿಸುಮಾರು 1 ಲಕ್ಷಕ್ಕಿಂತ ಅಧಿಕ ದೀಪಗಳನ್ನು ಹಚ್ಚುವಂಥ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅಂದರೆ ದೈವನಾಡು ಕೇರಳ ಅಂತ ನಾವೇನು ಹೇಳ್ತೀವೋ ಅಲ್ಲಿಂದ ಬಂದು ದೀಪ ಹಚ್ಚಕ್ಕೆ ಒಂದು ತಂಡ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಸಂಜೆ 7 ಗಂಟೆಯಿಂದ ಆಕಾಶದ ಚಿತ್ತಾರದಲ್ಲಿ ಮೂಡುವಂಥ ಮದ್ದಿನ ಪ್ರದರ್ಶನ 45 ನಿಮಿಷಗಳ ಕಾಲ ನಿರಂತರವಾಗಿ ಮದ್ದಿನ ಪ್ರದರ್ಶನ ಮಾಡಲಾಗ್ತದೆ. ಮತ್ತು ಈ ಕ್ಷೇತ್ರದ ಒಂದು ಕ್ಷೇತ್ರ ಪಾಲಕ ಬಸವಪ್ಪನವರು, ನಡೆದಾಡುವ ದೈವ ಅಂತ ಭಕ್ತರುಗಳು ಹೇಳುವಂಥ ರೀತಿಯಲ್ಲಿ ಬಸವಪ್ಪನವರ ಹುಟ್ಟುಹಬ್ಬ ಮಧ್ಯಾಹ್ನ 11:30ರಿಂದ 12 ಗಂಟೆವರೆಗೆ ನಡೆಯುವಂಥದ್ದು. ಇವೆಲ್ಲ ಕಾರ್ಯಕ್ರಮಗಳನ್ನು ಅಂದು ಹಮ್ಮಿಕೊಳ್ಳಲಾಗಿದೆ. ಮತ್ತು ಅವತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವಂಥ ಒಂದು ನಿರೀಕ್ಷೆ ಇದೆ. ಆ ಭಕ್ತಾದಿಗಳ ನಿರೀಕ್ಷೆ ಮೀರಿ ಬರುವಂಥ ಒಂದು ಸಂದರ್ಭದಿಂದ ಭಕ್ತಾದಿಗಳ ಮುಂಜಾಗ್ರತಾ ಕ್ರಮವಾಗಿ ನಮ್ಮ ಆಡಳಿತ ಮಂಡಳಿ ಎಲ್ಲ ಏನೆಲ್ಲ ಸೂಕ್ತವಾದಂಥ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಕುಡಿಯೋ ನೀರಾಗ್ಬೋದು, ಶೌಚಾಲಯ ವ್ಯವಸ್ಥೆ ಆಗ್ಬೋದು, ದಾಸೋಹದ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ವ್ಯವಸ್ಥೆಗೂ ಪಾರ್ಕಿಂಗ್ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ವ್ಯವಸ್ಥೆಗೂ ಅಲ್ಲೇ ಕೆಲಸ ಕಾಮಗಾರಿಯಲ್ಲಿದೆ. ಮತ್ತೆ ನೈಟ್ ಇರೋದ್ರಿಂದ, ರಾತ್ರಿ ದೀಪೋತ್ಸವ ಇರೋದ್ರಿಂದ ಉಳ್ಕೊಳ್ಳುವಂಥವ್ರಿಗೆ ಸುಸಜ್ಜಿತವಾದ ಒಂದು ಮಲಗಲಿಕ್ಕೆ ವ್ಯವಸ್ಥೆ ಮಾಡೋದಕ್ಕೂ ಸುಧಾ ವ್ಯವಸ್ಥೆ ಮಾಡಲಾಗಿದೆ. ಅಂದೇ ಶ್ರೀ ಕ್ಷೇತ್ರದಲ್ಲಿ ಮ್ಯೂಸಿಯಂ ನೋಡಿರ್ಬೋದು, ಒಂದು ಹಳ್ಳಿಯ ಸೊಗಡು, ಧಾರ್ಮಿಕ ಸೊಗಡು ಇರುವಂಥದ್ದು. ಅದೇ ರೀತಿ ಮತ್ತೊಂದು ನವದುರ್ಗೆಯರ ಜ್ಞಾನ ಮಂಟಪ ಅವತ್ತು 1ನೇ ತಾರೀಕೆ ಅದು ಸುಧಾ ಲೋಕಾರ್ಪಣೆ ಆಗ್ತಾ ಇರುವಂಥದ್ದು ಒಂದು ಸಂದರ್ಭ ಆಗಿರುವಂಥದ್ದು.
ನೋಡಿ, ಎಲ್ಲೆಲ್ಲಿಂದ ಬರುವುದು ಬೇರೆ ಕಡೆಯಿಂದ ಭಕ್ತಾದಿಗಳು?
ಇವತ್ತು ಕ್ಷೇತ್ರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೇ, ಹೊರ ರಾಜ್ಯಗಳ ಕೇರಳ ಆಗ್ಬೋದು, ತಮಿಳುನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಮತ್ತೆ ಬೇರೆ ವಿದೇಶಗಳಿಂದ ಭಕ್ತರುಗಳು ಬರುವಂತ ಒಂದು ಸಂದರ್ಭ ಇದೆ. ಯಾಕೆಂದ್ರೆ ಆಲ್ರೆಡಿ ಅಕ್ಕಪಕ್ಕ ನಮ್ಮಲ್ಲಿರುವಂಥ ರೂಮ್ಗಳನ್ನ ಬುಕ್ ಮಾಡುವಂತ ಒಂದು ವ್ಯವಸ್ಥೆ ನಡೀತಾ ಇದೆ. ಆ ಮುಖಾಂತರ ನಮ್ಗೆ ಗೊತ್ತಾಗ್ತಾ ಇರುವಂಥದ್ದು ಬೇರೆ ಬೇರೆ ದೇಶದಲ್ಲಿರುವಂಥ ಈ ಕ್ಷೇತ್ರದಲ್ಲಿರುವಂಥ ಭಕ್ತರುಗಳು ಆ ದೀಪೋತ್ಸವಕ್ಕೆ ಬರ್ತೀವಿ ಅಂತ ಒಂದು ಮುನ್ಸೂಚನೆ ಹೇಳಿದ್ರೆ, ಮತ್ತೆ ಎಷ್ಟು ಜನ ಸೇರ್ತಾರೆ ಅಂತ ಅದು ಗೊತ್ತಿಲ್ಲ, ತುಂಬಾ ಭಕ್ತರುಗಳು ಸೇರುವಂತ ಒಂದು ನಿರೀಕ್ಷೆ ಇದೆ.
ಯಾರೋ ಮುಖ್ಯ ಅತಿಥಿಗಳು ಯಾರು ಬರ್ತಾರೆ?
ಇಲ್ಲ, ಮುಖ್ಯ ಅತಿಥಿಗಳಿಗೆ ಇನ್ನೂ ಯಾರನ್ನೂ ಇದು ಮಾಡಿಲ್ಲ. ಭಕ್ತರುಗಳಿಂದ ಈ ಕ್ಷೇತ್ರವನ್ನು ನಡೀತಾ ಇರುವಂಥ ಒಂದು ಸಂದರ್ಭ. ಆದ್ರಿಂದ ಅಧಿಕಾರಿಗಳ ವರ್ಗ ಬರ್ತದೆ, ಮತ್ತೆ ನ್ಯಾಯಾಂಗ ಇಲಾಖೆಯವರು ಬರುವಂತ ಒಂದು ಸಂದರ್ಭ ಐತೆ.
ಈಗಾಗಲೇ ಲಕ್ಷಾಂತರ ಮಂದಿ ದೇವಾಲಯಕ್ಕೆ ಬರ್ತಾ ಇದ್ದಾರೆ. ಈಗ ಇನ್ನೂ ದುಪ್ಪಟ್ಟಾದ್ರೆ ಏನ್ ಮಾಡ್ತೀರಿ?
ನಾವು ಆಲ್ರೆಡಿ ಈ ದುಪ್ಪಟ್ಟ ಆಗ್ತದೆ ಅಂತ ಒಂದು ನಿರೀಕ್ಷೆಗೆ ಆಲ್ರೆಡಿ ಒಂದು ತಿಂಗಳಿಂದ ಎಲ್ಲಾ ವ್ಯವಸ್ಥೆನ ಸೂಕ್ತವಾದಂತಹ ಸರದಿ ಸಾಲ ಆಗ್ಬೋದು, ಆಮೇಲೆ ಬಂದಂತ ಭಕ್ತರುಗಳಿಗೆ ಸರದಿ ಸಾಲದಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಅವ್ರಿಗೆ ಯಾವುದೇ ರೀತಿ ಅಡಚಣೆಗಳಾಗದಂತ ಒಂದು ರೀತಿ ನೋಡ್ಕೊಳ್ಳೋಕೆ ಬಂದೋಬಸ್ತ್ ಆಗ್ಬೋದು. ಅಂದ್ರೆ ಪೊಲೀಸ್ ಇಲಾಖೆ ಹತ್ರನೂ ಸುಧಾ ನಾವು ರಿಕ್ವೆಸ್ಟ್ ಕೊಟ್ಟಿವಿ, ಅವ್ರ ಹತ್ರನೂ ಸುಧಾ ನಾವು ಮಾತಾಡಿ, ಅವ್ರು ನಾವು ನಿಮ್ಗೆ ಜೊತೆಲಿ ನಾವು ಸಹಕರಿಸ್ಕೊಡ್ತೀವಿ ಅಂತ ಹೇಳಿದ್ರೆ, ಆ ರೀತಿಯಿಂದ ಏನೇನು ವ್ಯವಸ್ಥೆ ಬೇಕೋ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂತ ರೀತಿ ನೋಡ್ಕೋಬೇಕು ಅಂತ ನಾವು ಒಂದು ತಿಂಗಳಿಂದ ವ್ಯವಸ್ಥೆ ಮಾಡಿ, ಮತ್ತೆ ನಮ್ಮಿಂದ ಕ್ಷೇತ್ರದ ವತಿಯಿಂದ 400ರಿಂದ 500 ಜನ ಸ್ವಯಂ ಸೇವಕರು ಕೆಲಸ ಮಾಡುವಂತ ಒಂದು ನಿರೀಕ್ಷೆ ಇದೆ. ಆದ್ರಿಂದ ಎಲ್ಲ ವ್ಯವಸ್ಥೆ ನಾವು ಮಾಡ್ಕೊಂತೀವಿ.
ವಿಶೇಷ ಬಸ್ಗಳ ವ್ಯವಸ್ಥೆ.
ವಿಶೇಷವಾದಂಥ ಬಸ್ಗಳು ಅಂತಂದ್ರೆ ನಾವು ಯಾರು ನೋಡಿರ್ಬೋದು, ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಬತ್ತು ಅಂದ್ರೆ 150ರಿಂದ 200 ಬಸ್ಗಳು ಆಲ್ರೆಡಿ KSRTC ಸಾರಿಗೆ ನಿಗಮ ಮಂಡಳಿಯಿಂದ ವ್ಯವಸ್ಥೆ ಮಾಡಲಾಗಿದೆ. ಅವತ್ತು ಭಾನುವಾರ ಆಗಿರೋದ್ರಿಂದ, ತುಂಬಾ ಅಮಾವಾಸ್ಯೆ ಇರೋದ್ರಿಂದ ತುಂಬಾ ಕ್ರೌಡ್ ಆಗ್ತದೆ ಅಂತ ಈಗ ಆಲ್ರೆಡಿ KSRTC ಸಾರಿಗೆ ಇಲಾಖೆಯವರು ಇನ್ನೂ ನಾವು ಮಾಡ್ಕೊಡ್ತೀವಿ ಅಂತ ಆಲ್ರೆಡಿ ಹೇಳೋರೆ. ಅವ್ರ ವ್ಯವಸ್ಥೆ ಏನ್ ಮಾಡ್ತಾರೆ ಅಂತ ನಾವು ನೋಡ್ಬೇಕು, ಇನ್ನೊಂದ್ಸತಿ ನಾವು ಮಾತಾಡ್ಬೇಕು.
ಮದ್ಯದ ಪ್ರದರ್ಶನ ಏನು ವಿಶೇಷ?
ಈ ಸತಿ ಮದ್ದಿನ ಪ್ರದರ್ಶನ ಅಂದ್ರೆ 45 ನಿಮಿಷಗಳ ಕಾಲ ಮದ್ದಿನ ಪ್ರದರ್ಶನ. ಈ ಸತಿ ಪ್ರಥಮವಾಗಿ ಮಾಡ್ತಾರಂತ ಮದ್ದಿನ ಪ್ರದರ್ಶನ. ಆ ದೀಪೋತ್ಸವನು ಸುಧಾ ಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಪ್ರಥಮವಾಗಿ ಮಾಡ್ತಾರಂತ ದೀಪೋತ್ಸವ ಅದು. ಈ ದೀಪೋತ್ಸವದ ಮದ್ದಿನ ಪ್ರದರ್ಶನ ಹೇಗಪ್ಪ ಅಂದ್ರೆ 45 ನಿಮಿಷಗಳ ಕಾಲ ನಿರಂತರವಾಗಿ ಒಂದು ಸೆಕೆಂಡು ನಿಲ್ದಂಗೆ ಆಕಾಶದಲ್ಲಿ ಬಾಣಂಗಳದಲ್ಲಿ ಚಿತ್ತಾರ ಮೂಡಿಸುವಂಥದ್ದು. ಅಂದ್ರೆ ತರ ತರ ಬಣ್ಣ ಬಣ್ಣದ ಮದ್ದಿಂದ ಚಿತ್ತಾರ ಮೂಡಿಸುವಂತ ಒಂದು ಸಂದರ್ಭ ಇರುವಂಥದ್ದು.
ಮದ್ದಿನ ದರ್ಶನ ಕಲಾವಿದರು.
ಅವರು ಗುಬ್ಬಿಯರು ಬಾಬು ಅಂತ ಅವರು ಮಾಡ್ತಾ ಇರೋದು. ಅವರು ಸರ್ಕಾರದಿಂದ ಲೈಸೆನ್ಸ್ದಾರರು, ಅವ್ರ ಕಡೆನೇ ಮಾಡಿಸ್ತಾ ಇರೋಂಥದ್ದು.
ಏನೋ ಕೇಳ್ತಾ ಇರೋದು ನಮ್ಗೆ. ಅದೇ ಥರ ಟ್ರೀಟ್ಮೆಂಟ್ ಬಂದಿರೋ.
ಅವರೇ.